ಯವ್ವ ಜಂಬವಕ್ಕ, ನಮ್ಮ ಓಣಿಂದ ನೋಡವ ಇಷ್ಟು ಚಲೋ ಇರೋದು. ಅದ ಸರ್ಕಾರದಾರ ಗುಡಿಗೆ ಹೋಗೋ ದಾರಿ ಅಂತಂದು ಮೋಟ್ರ್ ಸೈಕಲ್ ಅವು ಬರ್ತಾವಂತಂದು ಮಾಡ್ಯಾರ. ಇಲ್ಲ ಅಂದಿದ್ರೆ ನಮ್ದೇನು ಇಷ್ಟು ಚಂದಾಗ ಕಾಣ್ಬೇಕು. ನಾವು ಒಬ್ರು ನೋಡೊಬ್ರು ಮನೆ ಮುಂದೆ ಗಿಡ ಹಾಕಿವಿ. ಅಲ್ಲ, ನಿನ್ ತುಪ್ಪರ್ಕಾಯಿ ಬಳ್ಳಿ ಬಂದಿತ್ತಲ್ಲ, ಎಲ್ಲೈತೆ ಎಕ್ಕದ? ಹೌದವ, ಅದಕ್ಕೆ ಒಂದಿಟ್ಟು ಚಂದ ಐತಿ. ಅಲ್ಲಿ ನಡವಣಗೆ ಹೋದ್ರ ಏನು ಬಿಡು, ಎಲ್ಲ ಗಟರದ ನೀರು, ಮನಿ ಓಸು ಜಕ ಮಾಡಿದ ನೀರು ಕಾಲ್ ಕಾಲ ಬರ್ತಾವ. ಇದು ಒಂದ ಚಲೋ ಆಗೈತಿ, ಚಲೋ ಆತು. ಹ್ಮ್, ಗಾಡಿ ಬರಕ. ಇಲ್ಲ ಅಂದಿದ್ರೆ ಏನು ಚಲೋ ಆಕಿತ್ ಬಿಡು. ಹ್ಮ್, ಅದು ಖರೆ ಅನ್ನ. ಅಲ್ಲೋಡಲ್ಲಿ ಈಕಿ ಬರತ್ತೋಡಲ್ಲಿ, ನಮ್ಮ ಶಿವಮ್ಮನ ಮಗಳು ಹಣೆದಕ್ಕಿ ನಿರ್ಮಲಿ ಬರ್ತೋಡಲ್ಲಿ. ಚಿಗವ, ಆರಾಮದಿಯಾವೇ? ಹಾಂ, ಬಾರವ, ಆರಾಮದೀವಿ ಬಾ. ಊರಿಗೆ ಬಂದ್ರೇನ ನಿಮ್ಮ ಮನೆಯವ್ರು ಕರ್ಕಂಡ? ಹ್ಞೂ, ಜೋಡಿ ಚಲೋ ಐತಾ? ಚಲೋ ಐತೆ, ಇಡು ಜೋಡು ಚಲೋ ಆಗೈತೆ. ಈ ಬಂದ್ರೇನ? ಹ್ಞೂ, ಹಳೆ ತನಕ ಕರ್ಸಿದ್ರ ಅದಕ್ಕೆ ಬಂದ್ವಿ. ಚಲೋ ಆತ. ಆರಾಮದಿಯಾ ತಮ್ಮ?
ಹ್ಞೂ ರೀ ಅಮ್ಮಾರ, ನಾ ಆರಾಮದೀನ್ರಿ, ನೀವು ಇಬ್ರು ಆರಾಮದಿರ್ರಿ?
ಅಲ್ಲ ಹುಡುಗಿ, ಹೋಗು ಮುಂದಾಗ ಮೈ ಮ್ಯಾಗ ಬಂಗಾರನ ಹೇರ್ಕೊಂಡು ಹೋಗಿದ್ದಿ. ಹಾ, ಈಗ ಎಲ್ಲೈತೆ ಯವ್ವ? ಏನೋ ಕೆಂಬಲ್ಲಾರ್ದ ಹಾಗ ಬಂದೆಲ್ಲ. ಅಯ್ಯ, ಕೊಳ್ಳ ಕರಿಮಣಿ ಒಂದು ಬಿಟ್ರೆ ಬೇರೆ ಏನು ಕಾಣವಲ್ದು. ಅಲ್ಲ, ಮದ್ಮಲಗಿತ್ತಿ ಹೆಂಗ್ ಇರ್ಬೇಕಾಗ? ಹೊಸ ಸೀರ್ ಸಮೇಕಿಲ್ಲಲ್ಲ ಹುಡುಗಿ, ಕೈಯಾಗ ಏನು ಕೈ ಚೀಲ ಸಮೇಕಿಲ್ಲ. ಯಾಕ ಏನು ಬುತ್ತಿ ಮಾಡ್ಕೊಂಡ್ ಬಂದಿಲ್ಲ ನಿಮ್ಮ ಓನ್ ಮನೆಗೆ ಹೋಗಕ್ಕ? ಏನ್ ಹೇಳ್ಬೇಕಪ್ಪ? ಹ್ಮ್, ಅದು ಮರ್ಯಾದ ಹೋದ್ರು ನಂದ, ಇದು ಮರ್ಯಾದ ಹೋದ್ರು ನಂದ. ಇದೆಂತ ಗೋಳಿದ?
ಆ, ಇಲ್ರಿ, ಬುತ್ತಿ ಮಾಡಿ ಕಟ್ತಿದ್ದರಿ. ಅವ್ರಿಗೆ ಒಂದಿಟ್ಟು ಆರಾಮಿಲ್ಲಾರ್ದಂಗ ಆತು. ಈಕಿ ನಡ್ಕೊಂಬರೋ ಮುಂದಾಗ ನೀರ್ ತಗೊಂಡು ಬಿದ್ದು ಕೈ ನೋವು ಮಾಡ್ಕೊಂಡಿದ್ಲು. ಆಕಿಗೂ ಕೈ ನೋವು ಐತ್ರಿ, ಹಂಗಾಗಿ ಏನು ಬುತ್ತಿ ತರ್ಲಿಲ್ಲ, ಹಾಗ ಬಂದ್ವಿ.
ಹ್ಮ್, ಹೌದು ಬಿಡಪ್ಪ, ಕೈ ನೋವು ಆಗಿದ್ದಿತ್ತು. ಅಲ್ಲಪ್ಪ ತಮ್ಮ, ಆ, ಒಂದೀಟ ಏನಾರ ಇಲ್ಲೇ ಕಾರ್ದಾಣಿ ಗಿರ್ದಾಣಿ ತಗೊಂಬರ್ಬೇಕಿಲ್ಲ? ಆ ಹಾಗ ಹೊಂಟಿರಲ್ಲ, ಒಂದು ಹಣ್ಣು ಸಮೇಕ್ ಹಿಡ್ಕೊಂಡಿಲ್ಲ. ಅಲ್ಲೋಡಲ್ಲಿ ಭೀಮಣ್ಣನ ಅಂಗಡಿ ಐತಿ, ಹೋಗಿ ಮುತ್ತಪ್ಪನ ಅಂಗಡಿನೂ ಐತಿ, ಬಾಳೆಹಣ್ಣಾರ ತೊಗೊಂಡು ಹೋಗಿ, ಬರಿಗೈಲಿ ಹೋಗ್ಬಾರ್ದು ಹಂಗ. ನಿನಗರ ಹೇಳಕ್ ಬರುದಿಲ್ಲ ನಾ ಹುಡುಗಿ? ಹ್ಞೂ ಚಿಗವ್ವ, ತಗೊಂಡು ಹೋಗ್ತೀವಿ. ಬರಂದೆ, ನಮಗೆ ಹೊತ್ತಾಕತ್ತೈತಿ, ಬರ್ತೀವಿ. ಬರ್ರಿ ಬರ್ರಿ ಹೋಗುನ್.
ನಡಿ.
ಅಯ್ಯ, ಎಂಥವದ ನೋಡ ಅಕ್ಕ, ಒಂದು ಬಾಳೆಹಣ್ಣು ಸಮೇತ ಹಿಡ್ಕೊಳ್ಳಾರ್ದು ಬಂದವು. ಅಲ್ಲ, ಬೀಗರ ಮನೆಗೆ ಬೇಕಾದಂಗ ಬುತ್ತಿ ಮಾಡಿ ಕಳಿಸ್ಬೋದವ. ಅಲ್ಲ, ನಾಳೆ ಆಕಿನೂ ತರ್ತಾಳೆ ಇಲ್ಲ ಬುತ್ತಿನ. ಈಗ ಈಕೆ ಕಳಿಸಿದ್ರ ಅಲ್ಲ, ಬರಗೈಲಿ ಹ್ಯಾ ಕಳ್ಸಿದ್ ನೋಡ. ಅವ್ರ ಅತ್ತಿ ಮುದುಕಿಗಿತ್ತಿ ತಲೆ ಬುತ್ತಿ ಇರ್ಲಿಕ್ಕಿಲ್ಲ, ಹೆಂಗೈತ್ ನೋಡು. ಅಯ್ಯ ಬಿಡ, ಅವತ್ತ ನೋಡ್ಕೊಂಡಿವಿ ನಾವು. ಯಾರನ್ನೂ ಕರಿಲಾರ್ದ ಮದ್ವೆ ಮಾಡಿದ್ರು ನೋಡು, ಮದ್ವೆ ಮಾಡ್ಕೊಂಡ್ ಬಂದ್ಲಲ್ಲ, ಅವತ್ತ ಅನ್ಕಂಡೆ ನಾವು ಇದೇನಾಯ್ತಂತಂದು. ನಮ್ಮ ಈಕಿಲ್ಲನ, ನಮ್ಮ ಇದನ್ನ ಹೆಂಡ್ತಿದಾಳಲ್ಲ, ಹೆಂಡತಿ ತಂಗಿಗೆ ಅಣ್ಣ ತಂಗಿ ಗಂಡನ ಅಣ್ಣನ ಹೆಂಡತಿ ತವ್ರ ಮನೆ ಅದು, ಗೊತ್ತನ? ಹ್ಞೂ ಹ್ಞೂ ಇಲ್ಲ ಗೊತ್ತಿಲ್ಲವ. ಹಾಂ, ಆಕಿ ಅವತ್ತು ಎದಕ್ಕ ಹೋಗಿದ್ವಿ, ಅವ ಸಿಕ್ಕಿದ್ಲು. ಯಾರ ಸತ್ತಿದ್ರೇನ ಹೋಗಿದ್ವಿ ಮಣ್ಣಿಗೆ, ಅವತ್ತು ಸಿಕ್ಕಿದ್ಲು ಅಂದ್ಲು. ಹಿಂಗ ನಿಮ್ಗೆ ಕೊಟ್ಟಾರಲ್ಲ, ನಮ್ಮೂರಿಗೆ ಕೊಟ್ಟಾರ ಹುಡುಗಿನ. ಆಕಿ ಭಾಳ ಅಂದ್ರೆ ಭಾಳ ಜುಗ್ಗ್ಯದಾಳ, ಎಂಜಲ್ಗೈಲ ಕಾಗಿನ ಓಡ್ಸೋದಲ್ಲ ಅಂತ ಜುಗ್ಗಿ. ಒಳಗೆ ನೋಡಿದ್ರ ಏನೇನು ಇಲ್ಲ, ಒಂದು ಮನ್ಯಾಗ ಸಾಮಾನು ಸಮೇಕಿಲ್ಲ, ಹೊರಗೆ ಕಣ್ಣಿಗೆ ಕಾಣಂಗ ಹೊಟ್ಟಿಗೆ ಒಂದು ಹೊತ್ತು ಉಂಡ್ರೆ ಒಂದು ಹೊತ್ತು ಉಣೋದಿಲ್ಲ, ಮಂದಿ ಕಣ್ಣಿಗೆ ಕಾಣಂಗೆ ದೊಡ್ಡಸ್ತನ ಮಾಡ್ಕೊಂಡು ಅಡ್ಡಾಡ್ತಾರ. ನಾಲ್ಕು ಮಂದ್ಯಾಗ ಅದನ್ನ ಆಕಿ ಗಂಡ. ಹಂಗಾಗಿ ಬಂದರ್ಗೆ ಹೋಗರ್ಗೆ ನೀರು ಒಂದು ಕೊಟ್ರೆ ಮತ್ತೆ ಇನ್ನೇನು ಕೊಡೋದಿಲ್ಲ, ಒಳಗೆ ಬಾನು ಅನ್ನಲ್ಲ, ಅಂತ ಹಕ್ಕನಾಗಳದವು ಅಂದ್ಲಕಿ. ಹೌದಾ? ಯವ್ವ ಒಲ್ಲೆವ ನಾನು ಅಂತ ಹಕ್ಕನಾಕ ಇದ್ದಾಳ್ ಬಿಡು. ಅದಕ್ಕೆ ನೋಡು ಮೈ ಮ್ಯಾಗ ಏನು ಬಂಗಾರ ಸುಮಕ್ ಇಲ್ಲಾರ್ದ ಹೆಂಗೆ ಕಳ್ಸ್ಯಾಳ ನೋಡಕಿ ನಿರ್ಮಲಿನ. ಏ ಬಿಡ ಹೋಲಿ, ನಮ್ಗೆ ಎದಕ್ಕೆ ಬೇಕು, ಅದೇನ ಅಂತಾರಲ್ಲ. ಹ್ಮ್, ಅಲ್ಲಿ ಯಾರ ಬರಕತ್ತಾರ. ಅಯ್ಯೋ ಮೋಟ್ರ್ ಬೈಕ್, ಮೋಟರ್ದ ಗಾಡಿ ಬಂತು ನೋಡಯ್ಯವ, ಮೋಟ್ರ್ ಗಾಡಿ ನಿಂದ್ರಿಸಿ ಗುಡಿಗೆ ಹೋದ. ಅಲ್ಲಿ ನೋಡ, ಅಲ್ಲಿ ಹಿಂದೆ ಮೋಟ್ರ್ ಗಾಡಿ ನಿಂದ್ರಿಸ್ಯಾರ. ಈಗ ಅಲ್ಲಿ ಇಲ್ಲಿ ಇರೋರಿಗೆ ಮಂದೇವ್ರಲ್ಲವ, ಆ ಅದಕ್ಕೆ ಬರ್ತಾರ ನೋಡಾಕ ಸ್ವಾಮಿನ. ಇಲ್ಲ ಅಂದಿದ್ರೇನು ನಮ್ಮೂರನು ಇದು ಬೀದಿನೂ ಏನು ಉಪಯೋಗ ಇದ್ದಿದ್ದಿಲ್ಲ ನೋಡಿ, ಅಲ್ಲಿ ಹೇಗಿತ್ತು, ಇಲ್ಲೇ ಗಡ್ರ ನೀರು ಹರಿತಿದ್ವು, ಎಲ್ಲ ಮಾಡ್ತಿತ್ತು. ಒಂದಿಟ್ಟು ಸರ್ಕಾರ ಬಂತಂತಂದು ಬೇಸಿಗೈತಿ. ಅಂದಂಗ ಮಲ್ಲಿಗೆ ಬಳ್ಳಿ ಭಾರಿ ಜೋರ ಐತ್ ಬಿಡು ನಿಂದ. ಬ್ಯಾಸ್ಗಿ ಮಲ್ಲಿಗೆ ಅನ್ಸುತ್ತಲ್ಲ ಇದು, ಬೇಷ್ ಐತಿ ನೋಡಿ, ಗಮ್ಮ ಗಮ್ಮ ಅಂತೈತಿ. ಹಾಂ ಬೇಷ್ ಐತಿ ಎಲ್ಲ ಪೂರ ಇದ್ರ ತುಂಬ ಆಗೈತಿ. ಅವ ನೀರು ನಿಂತು ಬಿಡ್ತಾವ ಮಳೆಗೆ, ಮಳೆ ಬಂತಂದ್ರ ಒಂದಿಟ್ಟು ಕತ್ತರಿಸಿ ಒಗಿಬೇಕಾಗೈತಿ. ನನ್ನ ಮಗಗೆ ಹೇಳ್ಬೇಕಂದ್ರ ಅವ ಕೇಳೋದಲ್ಲ. ಇನ್ನು ನನ್ನ ಸೊಸಿ ಅಂತ ನಿನಗೊತ್ತಲ್ಲ, ಬಗ್ಗಿ ಬವ್ವ ಅನ್ನೋದಲ್ಲ, ಬಿಡೋದಿಲ್ಲ.
ಅಲ್ಲ, ಏನಿದು ಹಿಂಗ ತೆಪ್ಪೆಜ್ಜೆ ಹಾಕಿದ್ರ? ಲಘು ಲಘು ಸರಸರ ಬಾ, ಹಂಗ್ಯಾಕ್ ಬರಕತ್ತಿ?
ಅಲ್ರಿ ನಾ ಹೇಳಿದ್ನಿಲ್ಲ, ಊರಾಗ ನೋಡು ಮಂದಿ ಹೆಂಗಂತಾರ. ಒಂದಿಟ್ಟು ಏನಾರ ಒಂದು ನಾಲ್ಕು ರೊಟ್ಟಿ ಮಾಡ್ಕೊಂಡು ಒಂದೆರಡು ಚಪಾತಿ ಒಂದೆರಡು ಥರ ಪಲ್ಯ ಮಾಡ್ಕೊಂಡು ಬುತ್ತಿ ಹಿಡ್ಕೊಂಡು ಕೈಚೀಲ ತೊಗೊಂಡು ಬಂದಿದ್ವಿ ಅಂದ್ರೆ ಹೆಂಗಿರೋದು? ನೋಡು ಅತ್ತಿಯರು ಬ್ಯಾಡ ಅಂದ್ರು ಈಗ ಹೆಂಗೆ ಹಂಗಸಿದ್ರು ನೋಡು ನಮ್ಮೂರನಾರ. ಅದು ಅಲ್ದ ಕಾಲಾಗ ಚಪ್ಪಲ್ ನಿಮಗೂ ಇಲ್ಲ ನನಗೂ ಇಲ್ಲ. ಚಪ್ಪಲ್ ಹಾಕೊ ಹಾಕೊಂಡು ಹೋಗಿವಂದ್ರ ಕಳಿತಾವು, ಹಾಕೊಂಡು ಹೋಗ್ಬೇಡ್ರಿ ಅಂದ್ಲು ನಿಮ್ಮವ್ವ. ನೋಡೀಗ ನಡೆಯಕ ಬರೋದು ನನಗಂಕರು ಚಪ್ಪಲ್ ಇಲ್ದ. ನಾನು ಮದುವೆ ಐತಂತಂದು ಮೂವತ್ತು ರೂಪಾಯಿ ಕೊಟ್ಟು ಚಪ್ಪಲ್ ತೊಗೊಂಡಿದ್ದೆ ರಬ್ಬರಿನು. ಈಗ ನೋಡಿದ್ರ ಏನು ಮಾಡೋದು ನೋಡು, ಅವನು ಅಲ್ಲೇ ಇಡಿಸ್ ಇಟ್ಟು ಬಂದಂಗೆ ಬರಂಗ ಆತು. ಹೇಳಿಕೆರಿಗೆ ಹೋದ್ರೆ ಹೆಂಗೆ ಹೋಗ್ಲ ನಾನು ಚಪ್ಪಲ್ ಇಲ್ದ? ಅತ್ತಿಯರು ಏನು ಬಿಡ.
ನೋಡು, ನಮ್ಮವ್ವ ಹೆಂಗೆ ಹೇಳ್ತಾಳ ಹಂಗೆ ಕೇಳಿದೆ ಅಂದ್ರ ನಮ್ಮ ಊರಾಗ ನಮ್ಮ ಮನ್ಯಾಗ ಚಂದಾಗ ಬಳೆ ಮಾಡ್ತಿದ್ದಿ. ಇಲ್ಲ ಕಂಟ ಕು ಕೊಡ್ಡ ಕುಂಟಿ ಹಚ್ಚಿದಿ ಅಂದ್ರ ಮತ್ತ ನಾ ಹೇಳಾರ ಏನಾಗತ್ತನ.
ಅಲ್ರಿ ನೀವು ಹೇಳ್ಬೇಕ್ರಿ. ಅಲ್ಲ ಬಿಡು ಹೋಗ್ಲಿ, ನಿಮ್ಮವಂತರೂ ಏನು ಮಾಡಿ ಕೊಟ್ಲಿಲ್ಲ, ಅದು ಇರ್ವಲ್ದಕ್ಕ. ಇಲ್ಲೇ ಏನಾರ ಒಂದಿಟ್ಟು ಅಲ್ಲೇ ನಿಮ್ಮೂರು ಬಸ್ ಸ್ಟ್ಯಾಂಡ್ನಾಗ ಮಿಠಾಯಿ ಅಂಗಡಿ ಇತ್ತಲ್ಲ, ಅಲ್ಲೊಂದಿಟ್ಟು ಏನಾರ ಕಾರ್ದಾಣಿ ಏನಾರ ತೊಗೊಂಡು ಬರ್ತಿದ್ವಿ, ಒಂದು ಅರ್ಧ ಕೆ ಜಿ ಜಲೇಬಿ ಯಾರ. ಏನಿಲ್ಲ, ಹಂಗೆ ಹುಡು ಹುಡು ಕರ್ಕೊಂಬಂದ್ಯಪ್ಪ. ನೋಡೀಗ ಎಲ್ಲರೂ ಹೆಂಗಂತಾರ. ಆಮೇಲೆ ಎಲ್ಲ ಬಂಗಾರನೂ ಅಲ್ಲೇ ಇಟ್ಟಿದ್ದನ್ನು ಕೊಡ್ರಿ, ಹಾಕೊಂಡು ಊರಿಗೆ ಹೋಗ್ತೀನಿ ಅಂದ್ರೆ ಅದನ್ನೂ ಕೊಡ್ಲಿಲ್ಲ. ಕಳ್ಕೊಂತೀನಿ ನೀನು, ನನ್ನ ಹತ್ರ ಜೋಪಾನ ಇರುತ್ತೆ, ನೀವು ಹೋಗಂತಂದು. ನೋಡಿಲ್ಲಿ ಏನು ಉಡ್ಡಗೈಲಿ ಹೆಂಗೆ ಬಂದೀನಿ. ನೀವು
ನಾನು ಏನು ಮಾಡಲಿಲ್ಲ ನಿರ್ಮಲಿ, ನಂದು ಏನು ನಡೀತಿತ್ತು ಮನ್ಯಾಗ? ಅಲ್ಲ ನೋಡು, ಬರೀ ಬಸ್ ಚಾರ್ಜ್ ಗಟ್ಟಾಗತ್ತಾ, ಐದು ರೂಪಾಯಿ ಹೋಗಕ ಐದು ರೂಪಾಯಿ ಬರಾಕ, ಇಬ್ರಿಗೂ ಸೇರಿ ಹತ್ತು ರೂಪಾಯಿ, ಮತ್ತೊಂದು ಐದು ರೂಪಾಯಿ ಕೊಟ್ಟಾಳ ಕೈಯಾಗ. ಹದಿನೈದು ರೂಪಾಯಿದಾಗ ನಾನು ಏನು ಮಾಡಲಿ? ನಾನು ಒಂದು ಪಾನ್ ಹಾಕ್ಯಬೇಕಂದ್ರೂ ದಾರಿಲ್ಲ. ಎಲೆಡಿಕೆ ತಿನ್ನಕ ಒಂದು ಎಲೆಡಿಕೆ ತಿನ್ನಕ್ಕೂ ನನಗೆ ರೊಕ್ಕ ಇಲ್ಲಾರ್ದಂಗೆ ಆಗೈತಿ.
ನೀವು ಮಾತಾಡ್ಬೇಕ್ರಿ, ಗಂಡ್ಮಗಲ್ರಿ, ಮದುವೆ ಆಗೈತೆ ನಿಮ್ದು. ಮಾತಾಡಿ ಎದ್ರಿಸಿ ನಿಂದಿರ್ಬೇಕು. ನೋಡ್ ಬರ್ರಿ ಅಲ್ಲಿ ನಮ್ಮ ಅಣ್ಣ ಹೆಂಗ್ ಎದ್ರಿಸಿ ಇಬ್ರನ್ನು ಎಂತಾರಂಗ್ ಕಟ್ಕೊಂಡು ಬ್ಯಾರದ ನೋಡುವಂತ್ರಿ ಅಂತ. ನೀವು ಭಾರಿ ಎಂತ ಮರ್ಯಾದಗೇಡಿ.
ಹ್ಞೂ ಬಾಯಿ ಮುಚ್ಕೊಂಡು ಬಾ. ಆಮೇಲೆ ನನ್ನ ನಿನ್ನ ಹೊರಗೈಲೆ ಹೊರಗ ಬೆರಗೈಲೆ ಕಳಿಸಿದ್ರ ಇಬ್ರು ಮಣ ತಿನ್ಬೇಕಾದಿತ್ತ. ನಮ್ಮವ್ವ ಹೆಂಗೆ ಹೇಳ್ತಾಳ ಹಂಗ ಕೇಳ್ಕೊಂಬಂದಿನಿ, ಹಂಗ ಕೇಳವ್ ನಾನು. ನೀ ಈಗ ನಡ್ಬರ್ತೆ ಬಂದು ಜೀವ ತಿನ್ಬೇಡ, ಬಾಯಿ ಮುಚ್ಕೊಂಡು ಬರ್ತೇನು ವಾಪಸ್ ಹೋಲೆ ನಾನು.
ಬರ್ತೀನಪ್ಪ ಬರ್ತೀನಿ, ಅದನ್ನು ಊರಾಗ ಮರ್ಯಾದೆ ತೆಗಿಬೇಡ. ನಾನು ಅಂತ ಗಂಡನ ಮದುವೆಕ್ಕಿನಿ, ಇಂಥ ಗಂಡನ ಮದುವೆಕ್ಕಿನಿ, ಕ ನಾನು ಕಾರ್ ಗಾಡ್ಯಾಗ ಬರ್ತೀನಿ, ನಾನು ಮೋಟರ್ದ ಸೈಕಲ್ನಾಗ ಬರ್ತೀನಿ ಅಂತಂದು ಎಲ್ಲಾರ್ಗೂ ಹೇಳ್ಕೊಂಡ್ ಬರ್ತಿದ್ದೆ. ಈಗ ನೋಡು, ಚಪ್ಪಲ್ ಇಲ್ಲಾರ್ದ ಬರಿಗಾಲಿಗೆ ಊರಿಗೆ ಬರಂಗಾಗೈತೆ ನಮ್ಮ ಕರ್ಮಕ್ಕೆ. ಆತ್ ನಡೀರಿ. ಬಾಂಡಿ ಸವಾಸ ಮಾಡಿ ತಪ್ಪು ಮಾಡ್ಬಿಟ್ಟಿ ನಾನು, ಬೋಳಗುಂಡನ್ ಸವಾಸ. ಯವ್ವಾ ಯವ್ವಾ, ಅಯ್ಯಯ್ಯ ನಿನ್ನ ಮಾರಿ ಮಣ್ಣಾಗ್ಲಿ. ಮೂರು ಸಂಜೆಲಿ ಯಾರು ಬರ್ತಿದ್ದಾರವ ನಿಡಿಶಣಕ್ಕ? ಆ ಹೋಗ್ ಹೋಗ್ ಮುಂದೆ ಹೋಗ, ಇನ್ನು ಇಟ್ಲಗೂ ಅಡಿಗೆಗಿರ್ತಾನೆ ಹಾಗ ಬಂದ್ಬಿಟ್ಟಿಯಲ್ಲ ಯವ್ವ ಅಂತಂದೆ. ಹೋಗ್ ಮುಂದ್ಕ ಹೋಗ. ಅಯ್ಯ ನಿಮ್ಮವನ ಬೇ, ನಾನ್ ಬೇ ನಿರ್ಮಲ. ಅಯ್ಯಯ್ಯ ನನ್ನ ಮಗಳ ಬಂದೆವ ಬಂದೆ. ಅಯ್ಯ ನನ್ನ ಮಗಳ ಬ್ಯಾಸರ ಮಾಡ್ಕೋಬೇಡ ಯವ್ವ ನಿರ್ಮಲಿ, ಬ್ಯಾಸರ ಮಾಡ್ಕೋಬೇಡ. ನಾನು ಯವ್ವ ಯವ್ವ ಅಂದ್ರಲ್ಲ, ನನಗೇನ್ ಗೊತ್ತು? ನಾ ಹೇಳಿ ಕಳಿಸಿ ನಿನಗ ಹಳೆತನಕ್ ಬರಕ ಯಾವಾಗ ನೀ ಯಾವಾಗ ಬಂದಿದಿ ನನಗೇನ್ ಗೊತ್ತು ನೀ ಬರ್ತಿ ಅನ್ನೋದು. ಯವ್ವ ಹಂಗ ಸಜ್ಜಕ್ಕ ತಪ್ಪಾತವ ಹಾ ಅಂದ್ಬಿಟ್ನೇನು, ಬ್ಯಾಸರ ಮಾಡ್ಕೋಬೇಡ. ತಮ್ಮರ ಬರ್ರಿ, ಒಳ ಬರ್ರಿ, ಕುಂದ್ರ ಬರ್ರಿ. ಬಾ ಲೇ ನಿರ್ಮಲ ಬಾ. ಆರಾಮದಾರ್ರಿ ಅವ್ವರ ಅಪ್ಪರ, ಮನೆಗೆಲ್ಲರೂ ಆರಾಮದಾರಲ್ರಿ? ಆರಾಮಾಗಿ ಬಂದ್ರೆ? ಅಲ್ಲ ಒಂದಿಟ್ ಲಘು ಬರ್ಬೇಕಿಲ್ರಿ, ಹುಂಟುಂಟ್ಲೆ ಪೂರ ದೀಪ ಹಚ್ಚು ಮುಂದೆ ಮೂರು ಸಂಜೆಲಿ ಬಂದಿರಪ್ಪ. ಚಲೋ ಆತ, ಒಟ್ಟು ಬಂದ್ರಲ್ಲ ಚಲೋ ಆತ. ನಂಗೆ ಹೋರಿ ಕೈ ಕೈ ಮುಖ ತಕೊಂಬೋರಿ, ಚಾಕ್ ಇಡ್ತೀನಿ.
ಹ್ಞೂ ರೀ ಅತ್ತೀರ, ಕೈ ಕಾಲು ಮುಖ ತಕ್ಕೋತೀವಿ. ಅವ ನಿಮ್ಮ ಊರಿನ ಬಸ್ಸ ಮಗ್ಲ ಯಾವ ಊರ ಐತಲ್ರಿ ಅದು, ಆ ಊರಾಗ ನಿಂದ್ರಿಸಿದನ್ರಿ. ಅಲ್ಲಿಂದ ನಾವು ಮುಂದೆ ಹೋಗುದಿಲ್ಲ, ಇದು ವಸ್ತಿ ಬಸ್ತಿ ಇಲ್ಲೇ, ಇದು ಇದು ಇಲ್ಲೇ ನಿಂದ್ರುತ್ತ ಅಂದ. ಅಲ್ಲಿಂದ ನಡ್ಕೊಂಬಂದಿನ್ರಿ ಅತ್ತಿಯರಿಬ್ರು. ಹಾಗಾಗಿ ಭಾಳ ಸುಸ್ತಾಗಿತ್ತು, ಒಂದಿಟ್ಟು ಕುಂದಿರ್ತೀನಿ, ಹಿಂದಗಡ್ಸಿ ಹೋಗಿ ಮಖ ತಕ್ಕೊಂಡು ಚಾಪ ಕುಡಿತೀನಿ ಅಂತ್ರಿ. ಈಕಿನ ನಿರ್ಮಲ ಲುಂಗಿ ಅದಾವಲ್ಲ ನಿಮ್ಮ ಮನ್ಯಾಗ?
ಹಾಂ ಹ್ಞೂ ಅಪ್ಪ, ಅದಾವು ನನ್ನ ಮಗನು ಯಾವ್ಯಾವ ಅದಾವು, ಒಲ್ಲೆ ಅದಾವು, ಅವನ ಕೊಡ್ತೀನಿ. ಲುಂಗಿಲ್ಲ, ನಾವು ಒಲ್ಲಿ ಉಡರಲ್ಲ, ನಮ್ಮ ಮನ್ಯಾಗ ಒಲ್ಲಿ ಉಡ್ತಾನತ್ ನನ್ನ ಮಗ. ಒಲ್ಲೆ ಅದಾವ, ಅವ್ನು ಕೊಡ್ತಾಳ, ಹಾಕ್ಯಾವಂತೆ ಅಂತ. ಹಾಂ
ಒಂದು ಕೊಡು, ಒಂದು ಒಲ್ಲಿ ಕೊಡು.
ಯವ್ವ ಕಾಲ ಭಾಳ ನೋವಾಗ್ಯಾವ್ರಿ ಎತ್ತಿರ ಕಾಲು. ಹಂಗ ಒಂದಿಟ್ಟು ತಿನ್ನಕ ಚುಮರಿ ನನಗೆ ಹೋಗೋದಿಲ್ಲ. ಕರ್ದವಲಕ್ಕಿರ ಮಾಡಿ ಇಲ್ಲ ತೋಸಿದವಲಕ್ಕಿರ ಮಾಡಿಬಿಡು. ಆ ಆ, ಹಂಗ ಗಟ್ಟಿ ಹಾಲ ಚಾ ಮಾಡ, ನನಗೆ ಚಾ ಗಟ್ಟಿ ಹಾಲು ಅಂತ ಕುಡಿಯಂಗಾಗೈತಿ. ಇಲ್ಲೇ ಒಂದಿಟ್ಟು ಅಡ್ಡ ಅಲ್ಲೇನು ಹೋಗು. ಹ್ಞೂ ಹಾ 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 ಭಗವಂತ ಭಗವಂತ ಹಾ.
ಹ್ಞೂ ಏನಾರ ಮಾಡಿ, ನಾನು ಕೈಕಾಲು ಮುಖ ತಗೊಂಬರ್ತೇನೆ. ಯವ್ವ ಬಾಬೆ. ಬಂದ್ಯವ. ಹಾಂ, ಒಂದು ಒಂದು ನಾಲ್ಕೈದು ದಿನ ಇದ್ದು ಹೋಗ್ಬೇಕಾ, ಅವಸರ ಮಾಡಂಗಿಲ್ಲ ನೋಡು. ಆಮ್, ಅನ್- ಅದು ಎದಕ್ಕೆ ಹೇಳಕತ್ತೀನಿ ಅಂದ್ರೆ, ಆ, ಏನು ಬಟ್ಟಿ ಗಿಟ್ಟಿನ ಏನು ತಂದಿಲ್ಲಲ್ಲ, ಅದಕ್ಕೆ ಅನ್ನಕತ್ತೀನಿ. ಹಂಗ ಸುಟ್ಟುಗೈ ಸೂರ್ಯಕ್ಕೆ ಇಟ್ಕೊಂಡು ಬಂದ್ಬಿಟ್ರಲ್ಲ ಇಬ್ರು ಗಂಡ ಹೆಂಡತಿ, ಅದಕ್ಕೆ ಏನವ. ಹಾಂ ಹ್ಞೂ ನಾವು ನಾಳೆ ಸಂಜೆ ಮುಂದೆ ವಸ್ತಿ ಬಸ್ತಿ ಹೊರಡ್ತೀವಿ, ಅದಕ್ಕೆ ಏನು ಒಯ್ಬೇಡ್ರಿ ಜಾಸ್ತಿ, ಇಲ್ಲಿ ಮನ್ಯಾಗ ಮಾಡಾರ ಯಾರು ಇಲ್ಲ ಅಂತ ಹೇಳಿ ಹೇಳಿ ಕಳ್ಸ್ಯಾರ ಅತ್ತಿಯರು, ಹಂಗಾಗಿ ಬಂದೆ. ಆ, ಇವ್ರಿಗೂ ಅಷ್ಟ, ಅಲ್ಲೇ ಯಾವಾರ ಒಲ್ಲಿ ಪಲ್ಲಿ ಇರ್ತಾವ ಬನ್ನಿನ ಮ್ಯಾಗಿರು, ಮುಂಜಾನೆ ಇದ್ನಾವ್ ಜುಬಾ ಪ್ಯಾಂಟ್ ಹಾಕ್ಯಂಬ ಅಂತಂದು ಹೇಳಿ ಕಳ್ಸ್ಯಾರ. ಮತ್ತು ನನಗೂ ಅಲ್ಲೇ ಇದ್ದಿದ್ದು ಯಾವಾರ ಲಂಗ ಜಂಪರ್ ಹಾಕ್ಯ ಹೋಗಂತ ಹೇಳಿ ಬೇಡ ಅಂದ್ರು, ಅದಕ್ಕೆ ಬರಿಗೈಲೆ ಬಂದ್ವಿ. ಆ, ಬುತ್ತಿ ಗಿತ್ತಿ ಎಲ್ಲಾರು ಬಿಟ್ಟು ಬಂದಿರೇನ ಮತ್ತೆ ಇಬ್ರು ಗಂಡ ಹೆಂಡತಿ? ಬುತ್ತಿ ಕೊಟ್ಟು ಕಳ್ಸಿದ್ರೇನ? ಹ್ಞೂ ಕೊಟ್ಟು ಕಳ್ಸಿದ್ರ. ಬಸ್ ಇಳಿಯ ಬಂದಾಗ ನಿನ್ನ ಅಳಿಯ ಮರ್ತ್ ಇಳ್ದಾರ, ಬಾ ಬಾ ನಂಗೆ ಕುಡಿಯಕ್ ನೀರು ಇರತ್ತ. ಅಯ್ಯ ಏನ ಏನೇನ್ ಮಾಡ್ಕಟ್ಟಿದ್ರೇನ ಪಾಪ ನಿಮ್ಮ ಅತ್ತಿಯರು? ಕರೆನ ಬ- ಅಲ್ರಿ ತಮ್ಮರ, ನಿಮಗರ ಲಕ್ಷ ಬೇಡ ಅಂದ್ರೆ ಅದಂತ್ರ ಮಬ್ಗೆ ಐತ್ ನನ್ನ ಮಗಳು. ಒಂದಿಟ್ಟು ಲಕ್ಷ ಇಟ್ಕೊಂಡು ಇಳಿಬೇಕಪ್ಪ ಬಸ್. ಈಗ ನೋಡ್ರಿ, ಈಗ ಬುತ್ತಿ ಯಾರ ಪಾಲಾತ ಏನ?
ಹ್ಮ್ ಹ್ಮ್ ನನಗೂ ಲಕ್ಷಕ್ಕೆ ಬಂದಿಲ್ರಿ ಅತ್ತಿಯರ. ಒಂದ್ ಒಂದಿವ್ಸ ಕುಡಿಯಕ್ ನೀರ್ ತಾರಿ.
ವಿಮಲಾ ಯವ್ವ, ನಿ- ನಿಮ್ ತಂಗಿ ನಿಮ್ ತಂಗಿ ಗಂಡ ಬಂದಾರ, ಒಂದಿಟ್ಟು ಕುಡಿಯಕ್ ನೀರ್ ತಂಬಾರ ಯವ್ವ, ಹಂಗ ಚಾ ಕಿಡ ಒಂದಿಟ್ಟು. ಎಂಬೆ ವಿಮಲಿ ಬಂದಾಳ ಯಾಕ? ಆಕೆ ಬಂದಾಳ? ಯಾವಾಗ ಬಂದಿ ನಿರ್ಮಲ, ಆರಾಮದಿಯಾ? ಹ್ಮ್ ನಾ ಆರಾಮದೀನಿ. ನೀ ಯಾಕೆ ಬಂದಿಲ್ಲ? ನೀ ಯಾವಾಗ ಬಂದೆಲ್ಲ ಅಳತನ ಗಿಳತನ ಮುಗಿಸ್ಕೊಂಡು ಹೋಗಿಲ್ಲ, ಮತ್ತೇನೈತಿ? ಗಂಡ ಹೆಂಡತಿ ತಿಂಗಳಗಟ್ಲೆ ಇದ್ದೋಗಿರಿ. ನಾನು ನನ್ನ ಗಂಡ ಬಂದಾಗ ಇರ್ ತನ್ನಿಂದ ಬರುದು. ಎದಕ್ ಬಂದಿಲ್ಲ ನೀನು? ಯವ್ವ, ನನ್ನ ಕರೆ ಕಳಿಸಿ ಆಕಿನೂ ಕರೆ ಕಳಿಸಿ. ಅಮ್ಮೆ ಆಕಿ ಗಂಡನ ಬಂದಾನ ಹಂಗಂದ್ರ ನನಗ ನನ್ನ ಗಂಡಗೆ ಏನು ಮರ್ಯಾದಿಲ್ಲನ? ಓಹೋ ಓಪ ಓಪ ಓ ಏನ್ ಏನ್ ನಿಂದು ಗಾಡಿ ಬಿಡಕತ್ಬಿಟ್ಟಿಯಲ್ಲ ಯವ್ವ. ಆಕಿದ ಆಮೇಲೆ ನಿನಗೆ ಹೇಳ್ತೀನಂತ ಎಲ್ಲ ಇಲ್ಲೇ ನಿನ್ನ ಗಂಡನ ಮುಂದೆ ಮರ್ಯಾದೆ ತೆಗಿಯೋದು ಉದ್ಯೋಗ ಮಾಡ್ಬೇಡ. ಅದು ಹಂಗ ಆಕಿಗೆ ಒಂದಿಟ್ಟು ಮೈಯಾಗ ಸುಖ ಇದ್ದಿದ್ದಿಲ್ಲ, ಆಕಿ ಗಂಡ ಬಂದು ಬಿಟ್ಟು ಹೋಗ್ಯಾನ. ನೀ ನಡಿ ಒಳಗ್ ನಡಿ, ಹೇಳ್ತೀನಿ ನಾನು ನಿನಗೆ. ಮಕ ತಕ ನಡಿ, ಇಲ್ಲ ಬಚ್ಚಲ್ ನಡಿ.
ಲೇ, ನನಗೆ ಇಲ್ಲೇ ಹೊರಗ ಕೊಡಿ, ಇಲ್ಲಿ ಕೈಕಾಲು ಇಲ್ಲೇ ಹೊರಗ ತಕೋತೀನಿ ನಾನು. ಒಳಗೆ ಒಲ್ಲೆ ಬಚ್ಚಲ್ದಾಗ ನಂಗೆ ಬೇಷ್ ಆಗೋದಿಲ್ಲ. ಆ, ಚಾ ಮಾಡ್ಕೊಟ್ಬಿಡು, ಬಡ ಬಡ ಚಾ ಮಾಡಿಕೊಟ್ಟು ಅವಲಕ್ಕಿ ಮಾಡಿ ಮತ್ತೆ ಇನ್ನೊಮ್ಮೆ ಚಾ ಮಾಡುವಂತ್ರಿ ಅಂತ. ಹೋಗೋರಿ ಚಾ ಕಿಡ್ರಿ, ತಂಡಿ ಐತಿ. ಯಾಕ ನೆಗಡಿ ಒಂದು ಆಗೈತೆ ನನಗೆ.